Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಇವತ್ತು ನಾಡಿನ ಎಲ್ಲೆಡೆ ವರಮಹಾಲಕ್ಷ್ಮಿ ಪೂಜೆಯನ್ನ ಸಂಭ್ರಮ ಸಡಗರದಿಂದ ಆಚರಣೆ ಮಾಡ್ತಾ ಇದ್ದಾರೆ. ಅದರಂತೆ ಚನ್ನಗಿರಿ ತಾಲೂಕಿನ ವಿವಿಧ ಮನೆಗಳಲ್ಲೂ ಸಹ ಆ, ಈ ವರಮಹಾಲಕ್ಷ್ಮಿ ಪೂಜೆಯನ್ನ ಭಾರಿ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ನಿಜಕ್ಕೂ ವರಮಹಾಲಕ್ಷ್ಮಿ ಆ ಎಲ್ಲರಿಗೂ ಸಹ ಲಕ್ಷ್ಮಿ ಕೃಪಾ ಕಟಾಕ್ಷ ಇರ್ಲಿ ಅಂತೇಳಿ Adhya news ಸಹ ಆಗ್ರಹಿಸ್ತದೆ. ಇವತ್ತು ಚನ್ನಗಿರಿ ತಾಲೂಕಿನ ವಿವಿಧ ಮನೆಗಳಲ್ಲಿಯೂ ಸಹ ವರಮಹಾಲಕ್ಷ್ಮಿ ಪೂಜೆಯನ್ನ ಮಾಡ್ತಾ ಇದ್ದಾರೆ. ಎಲ್ಲ ಮನೆಗಳಲ್ಲಿಯೂ ಸಹ ನಾವು ಸಹ ಭೇಟಿ ಕೊಡ್ತಾ ಇದ್ದೇವೆ. ಧನ್ಯವಾದಗಳು. ವರಮಹಾಲಕ್ಷ್ಮಿ ಹಬ್ಬದ ಎಲ್ಲ ಜನರಿಗೂ ಸಹ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳನ್ನ Adhya news ಕೊಡ್ತಾ ಇದೆ. ಧನ್ಯವಾದಗಳು.
ವರಮಹಾಲಕ್ಷ್ಮಿಯ ಪೂಜಾ ಕಾರ್ಯಕ್ರಮ ಚನ್ನಗಿರಿ ಪಟ್ಟಣದ ಎಲ್ಲ ಮನೆಗಳಲ್ಲೂ ಸಹ ನೆರವೇರಿದ್ದು, ಚನ್ನಗಿರಿ ಪಟ್ಟಣದ ಪೊಲೀಸ್ ಕ್ವಾರ್ಟರ್ಸ್ ಹಿಂಭಾಗದ ರಸ್ತೆಯಲ್ಲಿರುವಂತಹ ಸಪ್ತಗಿರಿ ನಿವಾಸದಲ್ಲಿ ಸವಿತಾ ಶ್ರೀನಿವಾಸ್ರವರ ಮನೆಯಲ್ಲೂ ಸಹ ವಿಜೃಂಭಣೆಯಿಂದ ವರಮಹಾಲಕ್ಷ್ಮಿ ಹಬ್ಬದ ಒಂದು ಪೂಜಾ ಅನುಷ್ಠಾನವನ್ನು ಸಹ ಮಾಡಲಾಗಿದೆ. ಪೂಜಾ ಕಾರ್ಯಕ್ರಮವನ್ನು ಮುಂಜಾನೆ ಬ್ರಾಹ್ಮಿ ಮುಹೂರ್ತದಲ್ಲಿ ನೆರವೇರಿಸಲಾಗಿದ್ದು, ವಿಶೇಷ ಪೂಜೆಯನ್ನು ಸಹ ಕುಟುಂಬ ವರ್ಗದವರು ನೆರವೇರಿಸಿದ್ದಾರೆ. ಹಾಗೆಯೇ ಈ ಪೂಜೆಯನ್ನು ನೆರವೇರಿಸಿದ ನಂತರ ಸವಿತಾರವರು ಈ ಕಾರ್ಯಕ್ರಮದ ಪೂಜಾ ಅನುಷ್ಠಾನದ ಕುರಿತು ಆದ್ಯ ನ್ಯೂಸ್ನೊಂದಿಗೆ ಸಹ ಮಾತನಾಡಿದರು. ಪೂಜಾ ಅನುಷ್ಠಾನವನ್ನು ವಿಶೇಷವಾಗಿ ನೆರವೇರಿಸಿದರು.
ಮೇಡಮ್ ಹೇಳಿ ಮೇಡಮ್, ಈ ವರಮಹಾಲಕ್ಷ್ಮಿ ಹಬ್ಬನ ವಿಶೇಷವಾಗಿ ಒಂದು ಪೂಜೆ ಮಾಡೋದ್ರ ಮೂಲಕ ಆಚರಣೆ ಮಾಡಿದ್ರ, ವರಮಾಲ ವರಮಹಾಲಕ್ಷ್ಮಿ ಹಬ್ಬದ ಒಂದು ಮಹತ್ವ ಹಾಗೇನೆ ಪೂಜೆ ಹೇಗೆ ಅಂತ ಹೇಳಿ.
ಇದು ಹೆಣ್ಮಕ್ಳಿಗೆ ವಿಶೇಷವಾದ ಹಬ್ಬ. ಇದು ನಾವು ಇಪ್ಪತ್ತೇಳು ವರ್ಷದಿಂದ ಮನೆಯಲ್ಲಿ ನಾನು ಬಂದಾಗಿಂದನೂ ಆಚರಣೆ ಮಾಡ್ಕೊತಾ ಬರ್ತಾ ಇದ್ದೀವಿ. ನನಗೆ ತುಂಬ ಒಳ್ಳೆಯದಾಗಿದೆ. ಇದು ನನ್ನ ಸೊಸೆಗೆ ಮೊದಲನೇ ವರ್ಷ. ನನಗೆ ತುಂಬ ಇಷ್ಟವಾದ ಹಬ್ಬ. ಎಲ್ಲರನ್ನೂ ಸಹ ಅರಿಶಿನ ಕುಂಕುಮಕ್ಕೆಲ್ಲ ಕರಿತೀನಿ. ಆದ್ದರಿಂದ ಸಡಗರದಿಂದ ಸಂಭ್ರಮದಿಂದ ಆಚರಿಸ್ತೀನಿ. ನನಗೆ ಇದು ವಿಶೇಷವಾದ ಹಬ್ಬ.
ಚನ್ನಗಿರಿ ಪಟ್ಟಣದ ಕೆರೆಯೇರಿ ಚೌಡೇಶ್ವರಿ ದೇಗುಲದಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಅಂಗವಾಗಿ ವಿಶೇಷವಾದ ಅಲಂಕಾರ ಮತ್ತು ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಚನ್ನಗಿರಿ ಪಟ್ಟಣದ ಭಕ್ತಾದಿಗಳು ದೇಗುಲಕ್ಕೆ ತೆರಳಿ ದೇವಿಯ ಆಶೀರ್ವಾದವನ್ನು ಸಹ ಪಡೆದರು. ಚನ್ನಗಿರಿ ಪಟ್ಟಣದ ಹೊಂಡದ ಹಿಂಭಾಗದಲ್ಲಿರುವಂತಹ ಹರೀಶ್ ಶೆಟ್ರು ಮನೆಯಲ್ಲೂ ಸಹ ಈ ಪೂಜಾ ಕಾರ್ಯಕ್ರಮವನ್ನು ಅದ್ಧೂರಿ ಹಾಗೂ ಸಡಗರ ಸಂಭ್ರಮದಿಂದ ಆಚರಣೆ ಮಾಡಲಾಗಿದೆ. ಮುಂಜಾನೆ ಬ್ರಾಹ್ಮಿ ಮುಹೂರ್ತದಲ್ಲಿ ದೇವತಾ ಪೂಜೆಯನ್ನು ನೆರವೇರಿಸಲಾಗಿದ್ದು, ಚೇತನ ಹಾಗೂ ಹರೀಶ್ ದಂಪತಿಗಳು ಇಂದು ಸಹ ವಿಶೇಷ ಪೂಜೆಯನ್ನು ಸಲ್ಲಿಸಿದರು. ಹಾಗೆಯೇ ಮಾಧ್ಯಮದೊಂದಿಗೆ ಮಾತನಾಡಿ, ಸಾಕಷ್ಟು ವರ್ಷಗಳಿಂದ ಹಿರಿಯರು ಆಚರಿಸಿಕೊಂಡು ಬಂದಿರುವಂತಹ ಈ ಸಾಂಪ್ರದಾಯಿಕ ಹಬ್ಬ ಇದಾಗಿದ್ದು, ಈ ಪೂಜಾ ಕಾರ್ಯಕ್ರಮವನ್ನು ಮಾಡುವುದರಿಂದ ಎಲ್ಲರಿಗೂ ಅಷ್ಟೈಶ್ವರ್ಯಗಳು ಲಭಿಸಲಾಗುತ್ತದೆ. ಹಾಗೆಯೇ ಪೂಜಾ ಕಾರ್ಯಕ್ರಮವನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವುದರಿಂದ ಒಂದು ವಿಶೇಷವಾದ ಒಂದು ಶಕ್ತಿ ಲಭಿಸ್ತದೆ ಅಂತೇಳಿ ಸಹ ಇವರು ತಿಳಿಸಿದರು. ಹಾಗೆಯೇ ಆದ್ಯ ನ್ಯೂಸ್ನೊಂದಿಗೆ ಸಹ ಇವರು ಮಾತನಾಡಿದರು.
ನನ್ನ ಹೆಸರು ಚೇತನ. ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ವರ್ಷ ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡಿದ್ದೀವಿ. ತುಂಬಾ ಸಡಗರದಿಂದ ಬೆಳಗ್ಗೆನೆ ಬೇಗ ಎದ್ದು ಆಚರಿಸಿದ್ದೀವಿ.
ಚನ್ನಗಿರಿ ಪಟ್ಟಣದ ಪೊಲೀಸ್ ಕ್ವಾರ್ಟರ್ಸ್ ಬಳಿ ಇರುವಂತಹ ಸೌಭಾಗ್ಯ ಪ್ರಶಾಂತ್ ರವರ ಮನೆಯಲ್ಲಿಯೂ ಸಹ ವರಮಹಾಲಕ್ಷ್ಮಿ ದೇವಿಯ ಪೂಜಾ ಕಾರ್ಯಕ್ರಮವನ್ನು ಶುಕ್ರವಾರ ಅದ್ಧೂರಿಯಾಗಿ ಸಂಭ್ರಮ ಸಡಗರದಿಂದ ಆಚರಣೆ ಮಾಡಲಾಗಿದೆ. ನೀವು ನೋಡ್ಬೋದು, ವಿಶೇಷವಾದ ಅಲಂಕಾರವನ್ನು ಸಹ ವರಮಹಾಲಕ್ಷ್ಮಿಗೆ ಮಾಡಿದ್ದಾರೆ. ಹಾಗೆಯೇ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ಮುಂಜಾನೆ ಐದು ಮೂವತ್ತಕ್ಕೆ ಐದು ಮೂವತ್ತು ಆರು ಮೂವತ್ತರ ಒಳಗಡೆ ಈ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಲಾಗಿದ್ದು, ಪೂಜಾ ಕಾರ್ಯಕ್ರಮದಲ್ಲಿ ಸಂಜೆ ಮುತ್ತೈದೆಯರಿಗೆ ಒಂದು ಬಾಗಿನ ಕೊಡುವಂತಹ ಒಂದು ಕಾರ್ಯವನ್ನು ಸಹ ಮಾಡ್ತಾ ಇದ್ದಾರೆ. ಹಾಗೆಯೇ ವಿಶೇಷವಾಗಿ ಇವರು ಒಂದು ಆದ್ಯ ನ್ಯೂಸ್ನೊಂದಿಗೆ ತಮ್ಮ ಸಂದರ್ಶನವನ್ನು ಸಹ ನೀಡಿದ್ದಾರೆ. ಹಾಗೆಯೇ ವರಮಹಾಲಕ್ಷ್ಮಿ ಪೂಜಾ ಕಾರ್ಯಕ್ರಮದ ಅನುಷ್ಠಾನ, ಹಾಗೆಯೇ ವರಮಹಾಲಕ್ಷ್ಮಿ ಪೂಜಾ ಕಾರ್ಯಕ್ರಮದಿಂದ ಸಿಗುವಂತಹ ಲಾಭಗಳ ಕುರಿತು ಸಹ ಇವರು ಒಂದು ವಿಶೇಷವಾಗಿ ತಮ್ಮ ಅಭಿಪ್ರಾಯವನ್ನು ಮುಕ್ತವಾಗಿ ನಮ್ಮ ಆದ್ಯ ನ್ಯೂಸ್ನ ಒಂದು ಮಾಧ್ಯಮದೊಂದಿಗೆ ಹಂಚಿಕೊಂಡಿದ್ದಾರೆ.
ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಈ ಹಬ್ಬದ ವಿಶೇಷ ಏನು ಅಂದರೆ, ನಾವು ಕೇಳಿದ್ದೆಲ್ಲ ಕೊಡೋ ವರಮಹಾಲಕ್ಷ್ಮಿ. ಅದರಲ್ಲಿ ನನ್ನ ಪ್ರಕಾರ ಅಂತೂ, ನನ್ನ ಲೈಫಲ್ಲಂತೂ ಒನ್ ಟೈಮಲ್ಲಿ ಅಂದರೆ ಎರಡು ಸಾವಿರದ ಇಸ್ವಿಲಿ ನನ್ನ ಹತ್ರ ಏನೂ ಇರಲಿಲ್ಲ. ಅವಾಗ ತುಂಬ ಬೇಜಾರಿನಲ್ಲಿ ವರಮಹಾಲಕ್ಷ್ಮಿನ ವ್ರತ ಮಾಡಿದೆ. ಅಂದರೆ ಒಂದು ಸ್ಟೀಲ್ ತಮ್ಗೆ ಇಟ್ಬಿಟ್ಟು, ಒಂದು ಸಣ್ಣ ಒಂದು ಬ್ಲೌಸ್ ಪೀಸ್ ಇಟ್ಬಿಟ್ಟು ತುಂಬ ಬೇಜಾರಲ್ಲಿ ಮಾಡಿದೆ, ಯಾಕೆ ನನಗೆ ಈ ರೀತಿ ಅಂತ. ಮುಂದಿನ ವರ್ಷನೇ ನನಗೆ ಗ್ಯಾಸ್ ಏಜೆನ್ಸಿ ಸಿಕ್ತು, ತುಂಬ ಐಶ್ವರ್ಯನೂ ಬಂತು, ಸುಖ ನೆಮ್ಮದಿನೂ ಸಿಕ್ತು. ಹಾಗಾಗಿ ವರಮಹಾಲಕ್ಷ್ಮಿನ ಕಳೆದ ಇಪ್ಪತ್ತೈದು ವರ್ಷದಿಂದನೂ ನಾನು ಮಾಡ್ತಾ ಬರ್ತಾ ಇದ್ದೀನಿ. ಹಾಗಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ.